ನೋಡ್ತೇವೆ. ಅದು ನಮ್ಮ ಜಾಯಿಂಟ್ ಪೇನ್ ಆಗಿರ್ಬೋದು, ಈ ಅರ್ಥರೈಟಿಸ್ ಅದು ಇರೋರಿಗೆ ಆಗ್ತಾ ಇರುತ್ತೆ, ಅಥವಾ ಕುತ್ತಿಗೆ ನೋವಾಗಿರ್ಬೋದು, ಸರ್ವಿಕಲ್ ಸ್ಪಾಂಡಿಲಿಸಿಸ್ ಆಗಿರ್ಬೋದು, ಸಿಯಾಟಿಕಾ ಪೇನ್ ಆಗಿರ್ಬೋದು. ಎಲ್ಲ ನೋವುಗಳು ಮೂಲತಃ ವಾತದ ಇಂಬ್ಯಾಲೆನ್ಸ್ ಇಂದಾನೇ ಆಗೋದು. ಸೊ ವಾತವನ್ನ ಬ್ಯಾಲೆನ್ಸ್ ಅಲ್ಲಿ ನಾವು ತರ್ಕೊಂಡಾಗ ಆ ನೋವುಗಳು ನಿಧಾನಕ್ಕೆ ತಾನಾಗಿಯೇ ಹೋಗುತ್ತೆ. ಈ ಸಂಧಿವಾತ ಅಂತಿರ್ತೀವಲ್ಲ, ಸೊ ಅದೆಲ್ಲವೂ ವಾತದ ಡಿಸಾರ್ಡರ್ಸ್ಗಳೇ. ಸೊ ಅದಕ್ಕೆ ಆ ವಾತವನ್ನ ಬ್ಯಾಲೆನ್ಸ್ ಮಾಡ್ಕೊಳ್ಳೋಕ್ಕೆ ಈ ಮುದ್ರೆ ಅಭ್ಯಾಸವನ್ನ ಮಾಡಿ. ಇದನ್ನ ವಾಯು ಮುದ್ರೆ ಅಂತ ಕರೀತಾರೆ. ಸೊ ಇದರಲ್ಲಿ ಇದು ನಮ್ಮ ತೋರು ಬೆರಳೇನಿದೆ, ಇದು ವಾಯು ತತ್ವವನ್ನ ರಿಪ್ರೆಸೆಂಟ್ ಮಾಡುತ್ತೆ. ವಾಯು ತತ್ವ ನಮ್ಮಲ್ಲಿ ಚಲನೆಯನ್ನ, ಮೂವ್ಮೆಂಟ್ ಅನ್ನ ತಗೊಂಡ್ ಬರುತ್ತೆ. ಸೊ ಇದನ್ನ ಹೆಬ್ಬೆರಳಿನಿಂದ ಈ ರೀತಿ ಪ್ರೆಸ್ ಮಾಡೋದು. ಸೊ ಮಿನಿಮಮ್ ಒಂದು 10ರಿಂದ 20 ನಿಮಿಷ ನೀವು ಅಭ್ಯಾಸ ಮಾಡಿದ್ರಿ ಅಂತಂದ್ರೆ ನಿಮ್ಮ ದೇಹದಲ್ಲಿ ಯಾವುದೇ ನೋವುಗಳಿದ್ರೂ ಕೂಡ ನೀವು ಆ ನೋವುಗಳ ಇಂಟೆನ್ಸಿಟಿ ಕಡಿಮೆ ಆಗೋದನ್ನ ಫೀಲ್ ಮಾಡ್ಲಿಕ್ಕೆ ಶುರು ಮಾಡ್ತೀರಾ. ವಿದಿನ್ ಅ ವೀಕ್ ನಿಮಗೆ ಅಬ್ಸರ್ವೇಷನ್ಗೆ ಬರುತ್ತೆ, ಎಸ್ ನನ್ನ ನೋವುಗಳು ಕಡಿಮೆ ಆಗ್ತಾ ಇದೆ ಅಂತ ಹೇಳಿ. ಸೊ ಇದು ವಾತದ ವಿಕೃತಿಯಿಂದ ದೇಹದಲ್ಲಿ ನೋವುಗಳಾಗ್ತಾ ಇರುತ್ತೆ. ಅವರಿಗೆ ವಾಯು ಮುದ್ರೆ ತುಂಬಾ ಚೆನ್ನಾಗಿ ಕೆಲಸ ಮಾಡುತ್ತೆ. ಈಗ ವಾತವನ್ನ ಕಡಿಮೆ ಮಾಡ್ಕೊಳ್ಳೋಕ್ಕೆ ನಮ್ಮ ಆಹಾರ ಕ್ರಮ, ಜೀವನ ಶೈಲಿಯಲ್ಲೂ ಕೂಡ ಕೆಲವೊಂದು ಶಿಸ್ತು ಸಮತೋಲನವನ್ನ ನಾವು ತರ್ಕೊಳ್ಬೇಕು. ಆ ಸಮತೋಲನವನ್ನು ನಿಮಗೆ ತರ್ಕೊಳ್ಬೇಕಾಗಿತ್ತು. ಈ ವಾತ ಎದಕ್ಕೆ ಅಕ್ಯುಮ್ಯುಲೇಟ್ ಆಗುತ್ತೆ, ಆ ವಾತವನ್ನ ಕಂಟ್ರೋಲಲ್ಲಿ ಇಟ್ಕೊಳ್ಳೋಕ್ಕೆ, ಬ್ಯಾಲೆನ್ಸಲ್ಲಿ ಇಟ್ಕೊಳ್ಳೋಕ್ಕೆ ಆಹಾರ ಕ್ರಮ, ಜೀವನ ಶೈಲಿ ಯಾವ ರೀತಿ ಇರಬೇಕು ಅಂತ ನಿಮಗೆ ತಿಳ್ಕೊಂಡು ಅಳವಡಿಸ್ಕೊಳ್ಬೇಕಾಗಿತ್ತು ಅಂದ್ರೆ ಒಂದು 5 ದಿವಸದ ವರ್ಕ್ಶಾಪನ್ನು ಮಾಡ್ತಾ ಇದ್ದೀನಿ. 23ನೇ ತಾರೀಕಿಂದ ಕೆಳಗಡೆ ಆ ಡೀಟೇಲನ್ನು ಶೇರ್ ಮಾಡಿದ್ದೀನಿ. ಆ ವರ್ಕ್ಶಾಪನ್ನು ನೀವು ಜಾಯ್ನ್ ಆಗ್ಬೋದು. ಧನ್ಯವಾದ.